ಧ್ಯಾನ 15ನೆಯ ದಿನ ಬೆಳಗಿನ 3:30 ಆರು ಉಸಿರಾಟಗಳು. ಧ್ಯಾನ ಆರು ಉಸಿರಾಟಗಳು. ನಿಧಾನವಾಗಿ ತೆಗೆದುಕೊಳ್ಳಿ, ನಿಧಾನವಾಗಿ ಬಿಡಿ. ಸಿದ್ಧತೆ ಆರಂಭ. ಓಂ ಶಾಂತಿ ಶಾಂತಿ ಶಾಂತಿ. ಧ್ಯಾನ 15ನೆಯ ದಿನ ಆರು ಉಸಿರಾಟಗಳು. ಸಿದ್ಧತೆ ಆರಂಭ. ಓಂ ಶಾಂತಿ ಶಾಂತಿ ಶಾಂತಿ. ಧ್ಯಾನ 12 ಉಸಿರಾಟಗಳು. ಸಿದ್ಧತೆ ಆರಂಭ. ಓಂ ಶಾಂತಿ ಶಾಂತಿ ಶಾಂತಿ. ಧ್ಯಾನ 15ನೆಯ ದಿನ, 6 ಉಸಿರಾಟಗಳು. ನಿಧಾನವಾಗಿ ಉಸಿರನ್ನು ಒಳಗೆ ತೆಗೆದುಕೊಳ್ಳಿ, ನಿಧಾನವಾಗಿ ಉಸಿರನ್ನು ಹೊರಗೆ ಬಿಡಿರಿ. ಹೆಚ್ಚು ಗಾಳಿಯನ್ನು ಒಳಗೆ ತೆಗೆದುಕೊಳ್ಳಿ, ಹೆಚ್ಚು ಗಾಳಿಯನ್ನು ಹೊರಗೆ ಬಿಡಿ. ಸಿದ್ಧತೆ ಆರಂಭ. ಓಂ ಶಾಂತಿ ಶಾಂತಿ ಶಾಂತಿ. ನಿಧಾನವಾಗಿ ಗಾಳಿಯನ್ನು ಒಳಗೆ ತೆಗೆದುಕೊಳ್ಳಿ, ನಿಧಾನವಾಗಿ ಗಾಳಿಯನ್ನು ಹೊರಗೆ ಬಿಡಿ. 6 ಉಸಿರಾಟಗಳು. ಸಮಾಧಾನ ಚಿತ್ತದಿಂದ ಉಸಿರನ್ನು ಹೆಚ್ಚು ಒಳಗೆ ತೆಗೆದುಕೊಳ್ಳಿ, ಗಾಳಿಯನ್ನು ಹೆಚ್ಚು ವಾಯುವನ್ನು ಹೊರಗೆ ಬಿಡಿರಿ. ಸಿದ್ಧತೆ ಆರಂಭ. ಓಂ ಶಾಂತಿ ಶಾಂತಿ ಶಾಂತಿ. ಪ್ರತ್ಯಾಹಾರ, ಪ್ರತಿ ಪ್ಲಸ್ ಆಹಾರ, ಪ್ರತ್ಯಾಹಾರ. ಆಹಾರ ಅಂದರೆ ವಿಷಯಾದಿಗಳು. ಯಾವುದಕ್ಕೆ? ನಮ್ಮ ಇಂದ್ರಿಯಗಳಿಗೆ. ಕಣ್ಣು, ಕಿವಿ, ಮೂಗು, ನಾಲಿಗೆ ಇವು ಚರ್ಮ, ಇವು 5 ಜ್ಞಾನೇಂದ್ರಿಯಗಳು. ಇವುಗಳಿಗೆ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಇವು 5 ಪಂಚ ವಿಷಯಗಳು. ಈ ವಿಷಯಗಳು ನಮ್ಮ 5 ಇಂದ್ರಿಯಗಳಿಗೆ ಬಹಳ ಪ್ರಿಯವಾಗಿರ್ತದೆ. ಕಣ್ಣು ನೋಡಬೇಕಂತದ, ಕಿವಿ ಕೇಳಬೇಕು ಅಂತದ, ಹೀಗೆ ಪ್ರತಿಯೊಂದು ಇಂದ್ರಿಯಗಳು ತಮ್ಮದೇ ಆಗಿರುವ ವಿಷಯಾದಿಗಳನ್ನು ಮತ್ತೆ ಮತ್ತೆ ಅಪೇಕ್ಷೆ ಮಾಡುತ್ತವೆ. ಈ ಅಪೇಕ್ಷೆ ದೇಹದ ಇರುವಿಕೆಗೆ ಅಗತ್ಯವಾದರೆ ಅದು ಸರಿ. ಈಗ ಮೂಗು ಉಸಿರಾಟ ಮಾಡ್ತದೆ, ಉಸಿರಾಟ ಮಾಡುವುದು ಅತ್ಯಗತ್ಯ, ಅನಿವಾರ್ಯ. ನಾವು ಉಸಿರಾಟ ಮಾಡದೆ ಹೋದರೆ ನಾವು ಆರೋಗ್ಯವಾಗಿರಲ್ಲ, ನಮ್ಮ ಒಳಗೆ ಆಮ್ಲಜನಕ ಬೇಕು, ಅದಕ್ಕಾಗಿಯೇ ನಾವು ಉಸಿರಾಟ ಮಾಡೋದು. ಆದರೆ ಈ ಉಸಿರಾಟ ಮಾಡುವ ಘ್ರಾಣೇಂದ್ರಿಯ, ಇದು ಉಸಿರು ಎನ್ನುವುದೇನದ, ಈ ಘ್ರಾಣೇಂದ್ರಿಯಕ್ಕೆ ಈ ಒಳಗೆ ಪ್ರಾಣವಾಯುವನ್ನು ತೆಗೆದುಕೊಳ್ಳುವುದು ಬಿಡುವುದು ಇದು ಅಗತ್ಯ ಮತ್ತು ಇದು ನಮ್ಮ ವ್ಯಕ್ತಿತ್ವದ ವಿಕಾಸಕ್ಕೆ ಇದು ಕಾರಣ ಆಗ್ತದೆ. ನಮ್ಮ ಶ್ರೇಷ್ಠ ಆರೋಗ್ಯಕ್ಕೆ ಇದು ಪೂರಕ ಆಗ್ತದೆ. ಆದರೆ ಇದೇ ಘ್ರಾಣೇಂದ್ರಿಯಗಳು ವಿಷಯಾದಿಗಳನ್ನು ಬಯಸಿದಾಗ ನಮಗೆ ಅದು ತೊಂದರೆಯನ್ನು ಕೊಡ್ತದೆ, ಅನಾರೋಗ್ಯವನ್ನು ಉಂಟು ಮಾಡುತ್ತದೆ. ಹೀಗೆ ನಮ್ಮ ಪಂಚ ಜ್ಞಾನೇಂದ್ರಿಯಗಳು ಯಾವಾಗಲೂ ಕೂಡ ಈ ದೇಹದ ಇರುವಿಕೆಗೆ ಯಾವುದು ಅಗತ್ಯ ಇದೆಯೋ ಅದನ್ನು ಸ್ವೀಕಾರ ಮಾಡಬೇಕು. ಈ ದೇಹ ತನ್ನ ಅಭಿವೃದ್ಧಿ ಮತ್ತು ಪ್ರಗತಿ ಶ್ರೇಯಸ್ಸಿಗೆ ಯಾವುದು ಬೇಕೋ ಅಂತ ಪಂಚೇಂದ್ರಿಯಗಳು ಸ್ವೀಕಾರ ಮಾಡಬೇಕು. ಯಾವ ವಿಷಯಾದಿಗಳು ಮನುಷ್ಯನನ್ನು ಅಧಃಪತನದತ್ತ ಕಳೆದುಕೊಂಡು ಹೋಗುತ್ತವೆಯೋ, ನಮ್ಮನ್ನು ಮತ್ತೆ ಮತ್ತೆ ಲೌಕಿಕದಲ್ಲಿ ಜನನ ಮರಣಗಳಲ್ಲಿ ಮುಳುಗಿಸುತ್ತವೆಯೋ ಅವುಗಳಲ್ಲಿ ನಾವು ರತವಾಗುವುದಾದರೆ ಅದು ನಮ್ಮ ಅಧಃಪತನ. ಆದ ಕಾರಣ ಪ್ರತ್ಯಾಹಾರ ಧ್ಯಾನದೊಳಗೆ ಧ್ಯಾನ ಅನುಷ್ಠಾನ ತಪಸ್ಸು ಮಾಡಬೇಕು ಎನ್ನುವರು ಪ್ರತ್ಯಾಹಾರವನ್ನು ಕೂಡ ಅನುಷ್ಠಾನ ಅಭ್ಯಾಸ ಮಾಡಬೇಕಾಗ್ತದೆ, ತಿಳಿದುಕೊಳ್ಳಬೇಕಾಗ್ತದೆ. ಈ ಪ್ರತ್ಯಾಹಾರದ ಬಗ್ಗೆ ಅಲ್ಲಮ ಪ್ರಭುದೇವರು ತಮ್ಮ ಅನೇಕ ವಚನಗಳಲ್ಲಿ ವಿವರಿಸಿದ್ದಾರೆ. ಒಂದೆರಡು ಸಂಗತಿಗಳನ್ನು ಇಲ್ಲಿ ತಿಳಿದುಕೊಳ್ಳೋಣ. ಆದ್ಯರಲ್ಲ, ವೇದ್ಯರಲ್ಲ, ಸಾಧ್ಯರಲ್ಲದ ಹಿರಿಯರ ನೋಡ, ತನು ವಿಕಾರ ಮನವಿಕಾರ ಇಂದ್ರಿಯ ವಿಕಾರದ ಹಿರಿಯರ ನೋಡ, ಶಿವಚಿಂತೆ ಶಿವಜ್ಞಾನ ಇಲ್ಲದವರ ನೋಡ ಗುಹೇಶ್ವರ. ಇಲ್ಲಿ ಅಲ್ಲಮ ಪ್ರಭುದೇವರು ನಾವು ಹಿರಿಯರು ಅಂತ ಕರೆಸಿಕೊಳ್ಳಬೇಕಾದರೆ, ನಮ್ಮ ವ್ಯಕ್ತಿತ್ವ ವಿಸ್ತಾರ ಆಗಬೇಕಾದರೆ, ನಮ್ಮ ಸದಾಚಾರ, ಸನ್ನಡತೆ, ಸದ್ಗುಣ, ನಮ್ಮ ಚಿಂತನೆ, ನಮ್ಮ ವಿವೇಕ, ನಮ್ಮ ಅರಿವು ಇವು ಊರ್ಧ್ವಮುಖವಾಗಿ ಇರಬೇಕು.
ಅಂದರೆ ನಮ್ಮ ಬದುಕಿಗೆ ಬೇಕಾಗಿರುವ ಪ್ರಗತಿಪರವಾದ ಚಿಂತನೆಗಳು ಮತ್ತು ಆಚರಣೆಗಳನ್ನು ನಮ್ಮ ಜೀವನದಲ್ಲಿ ನಾವು ಪಾಲನೆ ಮಾಡಬೇಕು. ಆಗ ನಮ್ಮ ಶ್ರೇಯಸ್ಸು ಇದರಿಂದ ಸಾಧ್ಯ. ಅಂದರೆ ಇಲ್ಲಿ ಏನು ಹೇಳ್ತಾ ಇದ್ದಾರೆ? ಯಾರು ಆದ್ಯರು, ಮೊದಲಿಗರು, ಯಾರು ವೇದ್ಯರು, ಯಾರು ತಿಳಿದವರು, ಯಾರು ಸತ್ಯವನ್ನು ಸಾಧ್ಯ ಮಾಡಿಕೊಂಡಂಥವರು, ಯಾರು ಹಿರಿಯರು, ಅರಿವನ್ನು ಪಡೆದುಕೊಂಡಂಥವರು, ಸನ್ನಡತೆ ಸದ್ಗುಣವನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡವರು. ಅಷ್ಟೇ ಅಲ್ಲ, ತನುವಿಕಾರ, ಮನವಿಕಾರ, ಇಂದ್ರಿಯ ವಿಕಾರಗಳನ್ನು ದೂರ ಮಾಡಿಕೊಂಡವರು ಅವರೇ ಹಿರಿಯರು. ಅಲ್ಲದೆ ಶಿವಚಿಂತೆ ಶಿವಜ್ಞಾನದಲ್ಲಿ ತಮ್ಮ ದಿನಗಳನ್ನು, ತಮ್ಮ ಸಮಯವನ್ನು ಕಳೆಯುವವರು. ಹೀಗೆ ಪ್ರತ್ಯಾಹಾರ ಎನ್ನುವುದಕ್ಕೆ ಅಲ್ಲಮ ಪ್ರಭುದೇವರು ಈ ವಚನದೊಳಗೆ ನಾವು ಸಮಯವನ್ನು ಸದುಪಯೋಗ ಮಾಡಿಕೊಳ್ಳಬೇಕು, ನಮ್ಮಲ್ಲಿ ಅರಿವನ್ನು ಜಾಗೃತ ಮಾಡಿಕೊಳ್ಳಬೇಕು, ನಾವು ಸದ್ಗುಣಿಗಳಾಗಿರಬೇಕು, ಸದಾಚಾರವಂತರಾಗಿರಬೇಕು, ಸನ್ನಡತೆಯನ್ನು ನಮ್ಮ ಜೀವನದಲ್ಲಿ ಪಾಲನೆ ಮಾಡಬೇಕು ಎನ್ನುವ ವಿಚಾರವನ್ನು ಅಲ್ಲಮ ಪ್ರಭುದೇವರು ಈ ವಚನದೊಳಗೆ ವಿವರಿಸಿದ್ದಾರೆ. ಅವರೇ ಅನುಷ್ಠಾನವನ್ನು ಮಾಡ್ತಕ್ಕಂಥ ಸಂದರ್ಭದೊಳಗೆ ಅಲ್ಲಮ ಪ್ರಭುದೇವರ ಜೀವನದಲ್ಲಿಯೂ ಕೂಡ ಅವರ ವೈರಾಗ್ಯವನ್ನು ಕೆಡಿಸ್ತಕ್ಕಂಥ ಸಂದರ್ಭ ಬರ್ತದೆ. ಆ ಸಂದರ್ಭದ ಅನೇಕ ವಚನಗಳು ಅಲ್ಲಮ ಪ್ರಭುದೇವರಲ್ಲಿವೆ. ಆ ಸಂದರ್ಭದಲ್ಲಿ ಅಲ್ಲಮ ಪ್ರಭುದೇವರು ತಪೋನುಷ್ಠಾನದ ಸಂದರ್ಭದಲ್ಲಿ ಹಾಡಿಕೊಂಡಂಥ ವಚನಗಳು ಈ ರೀತಿಯಾಗಿದೆ. ಅಮರಾವತಿಯ ಪಟ್ಟಣದೊಳಗೆ ದೇವೇಂದ್ರನು ಆಳುವ ನಂದನವಯ್ಯ, ಅತ್ತ ಸಾರಲೇ ಕಾಮ. ಮೋಹವೇ ನಿನಗೆ ಲೋಕಾದಿ ಲೋಕಂಗಳ ಮರುಳು ಮಾಡಿದೆ ಕಾಮ, ಗುಹೇಶ್ವರ ಲಿಂಗವನು ಅರಿವು. ಇನ್ನೊಂದು ವಚನದಲ್ಲಿ ಹೇಳ್ತಾರೆ, ಎಸೆಯದಿರು ಎಸೆಯದಿರು ಕಾಮ, ನಿನ್ನ ಬಾಣ ಉಸಿಯಲೇಕು. ಲೋಕಾದಿ ಲೋಕವನ್ನೆಲ್ಲ ಮರುಳು ಮಾಡಿದೆ ಕಾಮ, ಗುಹೇಶ್ವರ ಲಿಂಗವನು ಅರಿವು. ಹೀಗೆ ಅಲ್ಲಮ ಪ್ರಭುದೇವರು ತಪೋನುಷ್ಠಾನಕ್ಕೆ ಕುಳಿತಂಥ ಸಂದರ್ಭದಲ್ಲಿ ತಮ್ಮ ಅನುಭವ ಜೀವನವನ್ನು ಪ್ರಪಂಚದಾದ್ಯಂತ ನಡೆಸಿಕೊಂಡಂಥ ಒಂದು ಸಂದರ್ಭದಲ್ಲಿ ಅನೇಕ ಚೆಲುವೆಯರು, ತರುಣಿಯರು, ಸುಂದರಿಯರು ಅಲ್ಲಮ ಪ್ರಭುದೇವರನ್ನು ಲಗ್ನ ಮಾಡಿಕೊಳ್ಳಬೇಕು ಎಂಬುದಾಗಿ ಮುಂದೆ ಬರ್ತಾರೆ. ಅಲ್ಲಮ ಪ್ರಭುದೇವರು ಮಹಾರಾಜನ ಮಗ, ಸ್ಫುರದ್ರೂಪಿ. 22ನೇ ವಯಸ್ಸಿಗೆ ವೈರಾಗ್ಯ ಬಂದು ಅನುಭಾವ ಜೀವನಕ್ಕೆ, ತಪೋ ಜೀವನಕ್ಕೆ ಬಂದಂಥವರು. ಇಂತಹ ಅಲ್ಲಮ ಪ್ರಭುದೇವರು ಮಹಾಜ್ಞಾನಿಗಳು. ಯಾವ ಅನಾರೋಗ್ಯ ಇದ್ದರೂ ಅವರು ತಮ್ಮ ತಪಸ್ಸಿನಿಂದ, ಯೋಗ ವಿದ್ಯೆಯಿಂದ ಲೋಕದ ಮನುಷ್ಯರ ಅನಾರೋಗ್ಯವನ್ನು ಗುಣ ಮಾಡಬಲ್ಲವರಾಗಿದ್ದರು.
ಅವರ ಅನುಭವ ಜ್ಞಾನದ ಪ್ರವಚನಗಳು ಲೋಕದ ಉದ್ದಗಲಕ್ಕೂ ಬೆಳಕನ್ನು ಚೆಲ್ಲಿ ಜನರನ್ನು ಅಜ್ಞಾನದಿಂದ ಸುಜ್ಞಾನದ ಕಡೆಗೆ ಕರೆದುಕೊಂಡು ಹೋಗ್ತಾ ಇತ್ತು. ಎಲ್ಲಿ ಕತ್ತಲೆ ಇತ್ತು ಅಲ್ಲಿ ಬೆಳಕನ್ನು, ಎಲ್ಲಿ ಅಜ್ಞಾನ ಇತ್ತು ಅಲ್ಲಿ ಸುಜ್ಞಾನವನ್ನು, ಎಲ್ಲಿ ಅನಾಚಾರವಿತ್ತು ಅಲ್ಲಿ ಸದಾಚಾರವನ್ನು ಅಲ್ಲಮ ಪ್ರಭುದೇವರು ತಮ್ಮ ದಿವ್ಯ ಜ್ಞಾನ ಅನುಭವ ಯೋಗ ಜೀವನದಿಂದ ಲೋಕದ ಉದ್ದಗಲಕ್ಕೆ ಸಕಲ ಮಾನವರಿಗೆ ಅನುಗ್ರಹಿಸುತ್ತಿದ್ದಂಥವರು. ಅಂಥವರು ತಮ್ಮ ಇಂದ್ರಿಯಾದಿಗಳಿಗೆ, ತಮ್ಮ ಅಂತರಾತ್ಮನಿಗೆ ಹೇಳಿಕೊಳ್ತಾರೆ. ಅಮರಾವತಿಯ ಪಟ್ಟಣದೊಳಗೆ ದೇವೇಂದ್ರನಾಳವನಂದನವಯ್ಯ. ಒಂದು ಪುರಾಣದ ಕಥೆಯ ರೂಪಕವನ್ನು ಇಲ್ಲಿ ಅಲ್ಲಮ ಪ್ರಭುದೇವರು ಕೊಡುತ್ತಾರೆ. ನೋಡಪ್ಪ, ಅಮರಾವತಿ ಪಟ್ಟಣ ದೇವೇಂದ್ರನ ನಗರ, ಅಲ್ಲಿ ನೀನು ಬಾಣ ಹೊಡೆದ್ರೆ ಅಲ್ಲಿ ಏನು ದೇವಾನು ದೇವತೆಗಳಿದಾರಲ್ಲ ಅವರು ಎಷ್ಟು ಲಗ್ನ ಬೇಕಾದ್ರೂ ಮಾಡಿಕೊಳ್ತಾರೆ. ಇಲ್ಲಿ ನಮ್ಮಂಥ ತಪೋಜೀವಿಗಳ ಮೇಲೆ ನೀನು ಸುಮ್ಮನೆ ಬಾಣ ಪ್ರಯೋಗ ಮಾಡೋದ್ರಿಂದ ನೀನು ವಿಫಲನಾಗ್ತೀಯ ಮತ್ತು ಸೋಲನ್ನು ಒಪ್ಪಿಕೊಳ್ತೀಯ. ಅತ್ತ ಸಾರಲೇ ಕಾಮ ಮೋಹವೇ ನಿನಗೆ. ಎಷ್ಟು ಕಾಮವನ್ನು ಇದುವರೆಗೆ ನಿನ್ನ ಬದುಕಿನಲ್ಲಿ ಒಳಗೊಂಡಿದ್ದೀಯಾ, ಇನ್ನು ಎಷ್ಟ ಜನರನ್ನು ಈ ರೀತಿಯಾಗಿ ಕಾಮ ವಿಕಾರಕ್ಕೆ ಒಳಗು ಮಾಡಬೇಕೆಂದಿರುವೆ. ಗುಹೇಶ್ವರ ಲಿಂಗವನ್ನರಿವು. ನಿನ್ನ ಬದುಕನ್ನು ಕೂಡ ಗುಹೇಶ್ವರನ್ನು ಸಾಕ್ಷಾತ್ಕಾರ ಮಾಡಿಕೊಳ್ಳುವುದರ ಮೂಲಕ ಈ ಭವದಿಂದ ನೀನು ಭವವಿದೂರನಾಗು ಎಂಬುದಾಗಿ ಮನ್ಮಥನಿಗೆ ಕೂಡ ವಿವೇಕವನ್ನು ಅಲ್ಲಮ ಪ್ರಭುದೇವರು ವಚನದಲ್ಲಿ ಹೇಳ್ತಾರೆ. ಇದೇ ಪ್ರತ್ಯಾಹಾರ ಅಂದ್ರೇನು? ನಮ್ಮ ಪಂಚೇಂದ್ರಿಯಗಳು ವಿಷಯಾದಿಗಳಲ್ಲಿ ರತವಾಗುವುದನ್ನು ತಪ್ಪಿಸಿ ಅನುಭಾವದಲ್ಲಿ, ಆನಂದದಲ್ಲಿ, ಪರಮಾನಂದದಲ್ಲಿ ಅನುಭಾವ ಲೋಕಕ್ಕೆ ತಮ್ಮನ್ನು ಹೊರಳಿಕೊಳ್ಳುವ ಬದುಕನ್ನು ಅಲ್ಲಮ ಪ್ರಭುದೇವರು ತಮ್ಮ ಅನೇಕ ವಚನಗಳಲ್ಲಿ ವಿವರಿಸಿದ್ದಾರೆ. ಹೀಗೆ ಪ್ರತ್ಯಾಹಾರ ಎಂಬುದಾಗಿ ಹೇಳಿದರೆ ನಾವು ದತ್ತವಾಗಿ ಬಂದಿರುವ ಈ ದೇಹ ಇಂದ್ರಿಯಗಳನ್ನು ನಿಯಂತ್ರಣದಲ್ಲಿ ಇರಿಸಿಕೊಂಡು ಸಾಧನೆಯನ್ನು ಮಾಡಿ ನಮ್ಮ ಬದುಕನ್ನು ಸಾರ್ಥಕ ಮಾಡಿಕೊಳ್ಳಬೇಕು ಎನ್ನುವುದನ್ನು ಅಲ್ಲಮ ಪ್ರಭುದೇವರು ವಿವರಿಸ್ತಾರೆ. ಅಲ್ಲಮ ಪ್ರಭುದೇವರಲ್ಲಿ ಪ್ರತ್ಯಾಹಾರಕ್ಕೆ ಬೇಕಾದಷ್ಟು ವಚನಗಳಿದೆ. ಇನ್ನೂ ಒಂದು ಶ್ರೇಷ್ಠವಾದ ವಚನವನ್ನು ಇಲ್ಲಿ ನಿಮ್ಮ ಮುಂದೆ ವಿವರಿಸ್ತೇವೆ. ಕೊಟ್ಟ ಕುದುರೆಯ ಏರಲು ಅರಿಯದವರು ಮತ್ತೊಂದು ಕುದುರೆಯ ಬಯಸುವರು, ವೀರರೂ ಅಲ್ಲ ಧೀರರೂ ಅಲ್ಲ. ಇದು ಕಾರಣ ನೆರೆ ಮೂರು ಲೋಕವೆಲ್ಲವೂ ಹಲ್ಲಣವ ಹೊತ್ತುಕೊಂಡು ಬಳಲುತ್ತೈದಾರೆ ಗುಹೇಶ್ವರ. ಬಹಳ ಸುಂದರವಾದ ವಚನ. ಈ ರೂಪಕವನ್ನು ಅವರು ಯಾಕೆ ಕೊಟ್ಟಿದ್ದಾರೆ ಅಂತ ನೋಡಿದ್ರೆ ಅದು ಅವ್ರ ನಿತ್ಯ ಜೀವನದ ಬದುಕು. ಕೊಟ್ಟ ಕುದುರೆ, ಅವ್ರು ನಿತ್ಯ ಕುದುರೆ ಸವಾರಿ ಮಾಡ್ತಿದ್ರು, ಯುದ್ಧದಲ್ಲಿ ಭಾಗವಹಿಸ್ತಿದ್ರು, ಖಡ್ಗ ಹಿಡಿದು ಹೋರಾಟ ಮಾಡ್ತಿದ್ರು, ಅವರು ವೀರರಾಗಿದ್ದರು. ಹೊಯ್ಸಳ ಸಾಮ್ರಾಜ್ಯವನ್ನು ಆಳ್ತಾ ಇದ್ದಂಥ ಬಿಟ್ಟಿದೇವನನ್ನು ಯುದ್ಧದಲ್ಲಿ ಸೋಲಿಸ್ತಕ್ಕಂಥವರು ಅಲ್ಲಮ ಪ್ರಭುದೇವರು. ಅನೇಕ ಚಕ್ರವರ್ತಿ ಆರನೇ ವಿಕ್ರಮಾದಿತ್ಯನ ಸಾಮಂತರೆಲ್ಲರೂ ಕೂಡ ಕಲ್ಯಾಣದ ಸಾಮ್ರಾಜ್ಯದ ವಿರುದ್ಧ ತಿರುಗಿ ಬಿದ್ದಂಥ ಈ ಬಿಟ್ಟಿದೇವನನ್ನು ಸದೆಬಡಿದು ಹೆಡಮರಿಗೆ ಕಟ್ಟಿ ತೆಗೆದುಕೊಂಡು ಬಾ ಎಂಬುದಾಗಿ ಚಕ್ರವರ್ತಿ ಆರನೇ ವಿಕ್ರಮಾದಿತ್ಯ ಆಜ್ಞೆಯನ್ನು ಮಾಡಿದ ಕಾಲಕ್ಕೆ ಚಕ್ರವರ್ತಿ ವಿಕ್ರಮಾದಿತ್ಯನ ಸಾಮಂತರ ಅಧಿರಾಜರು ಮಹಾದಂಡ ನಾಯಕರು ತಾವು ಎಲ್ಲ ಸಾಮ್ರಾಜ್ಯದ ಸೇನೆಯನ್ನು ಒಟ್ಟುಗೂಡಿಸಿ ಹೊಯ್ಸಳ ಸಾಮ್ರಾಜ್ಯದ ಮೇಲೆ ಯುದ್ಧಕ್ಕೆ ಹೋಗುತ್ತಾರೆ. ಅಂಥ ಯುದ್ಧಕ್ಕೆ ಹೋದಂಥ ಸಂದರ್ಭದಲ್ಲಿ ನೇತೃತ್ವವನ್ನು ವಹಿಸಿದಂಥವನು ಬೊಮ್ಮಣಯ್ಯ ದಂಡನಾಯಕ. ಇನ್ನೂ ಅನೇಕ ದಂಡನಾಯಕರು ನೇತೃತ್ವವನ್ನು ವಹಿಸಿಕೊಂಡು ಹೋಗುತ್ತಾರೆ. ಅಂಥ ದಂಡನಾಯಕರ ನೇತೃತ್ವದಲ್ಲಿ ಕಲಿಗಳಾಗಿ ಯುದ್ಧ ಮಾಡಿದಂಥವರು ಅಲ್ಲಮ ಪ್ರಭುದೇವರು. ಹೀಗೆ ಯುದ್ಧ ಮಾಡಿ ಇವರು ಎಲ್ಲ ಸೇರಿ ಬಿಟ್ಟಿದೇವ ಯುದ್ಧದಲ್ಲಿ ಸೋತು ಶರಣಾಗತನಾಗಿ ಓಡಿ ಹೋಗುತ್ತಾನೆ. ಅವನನ್ನು ಹಿಡಿಬೇಕು ಅಂತೇಳಿ ಪ್ರಯತ್ನ ಮಾಡಿದರೆ ಚನ್ನರಾಯ ಪಟ್ಟಣದ ಗುಡ್ಡದೊಳಗೆ ಓಡಿ ಹೋಗಿ ತಲೆಮರೆಸಿಕೊಳ್ಳುತ್ತಾನೆ. ಅದು ಬೆಟ್ಟ, ಗುಡ್ಡ, ಕಾಡು, ಹುಲ್ಲುಗಾವಲು, ಪೊದೆ, ಹೀಗಾಗಿ ಅವೆಲ್ಲ ಅಭೇದ್ಯವಾದ ಕಾಡಾರಣ್ಯ ಪೊದೆಗಳಾದ ಕಾರಣ ಹುಡುಕಿ ಹುಡುಕಿ ಸಾಕಾಗಿ ಹೋಗತಗ ಅಂತೇಳಿ ಅವನ ಹೊಯ್ಸಳ ಸಾಮ್ರಾಜ್ಯವನ್ನು ವಶಪಡಿಸ್ಕೊಂಡು ತಮ್ಮ ಸೇನೆಯನ್ನು ಅಲ್ಲಿಟ್ಟು ಅವರು ಕಲ್ಯಾಣಕ್ಕೆ ಹಿಂದಿರುಗುತ್ತಾರೆ ಎಲ್ಲರೂ. ಅಲ್ಲಮ ಪ್ರಭುದೇವರು ಬಳ್ಳಿಗಾವಿಗೆ ಹಿಂದಿರುಗುತ್ತಾರೆ. 22ನೇ ವಯಸ್ಸಿನಲ್ಲಿ ಅವರು ಯುದ್ಧ ಮಾಡಿದಂಥ ಒಂದು ಸಾಮ್ರಾಜ್ಯದ ರಾಜನಾಗಿ ಖಡ್ಗ ಹಿಡಿದು ಕುದುರೆ ಸವಾರಿ ಮಾಡಿದ ಅನುಭವ ಈ ವಚನದಲ್ಲಿದೆ. ಕೊಟ್ಟ ಕುದುರೆಯ ಏರಲು ಅರಿಯದೆ ಮತ್ತೊಂದು ಕುದುರೆಯ ಬಯಸುವರು ವೀರರು ಅಲ್ಲ. ಈ ವಚನದ ಈ ಸಾಲುಗಳ ಅರ್ಥವನ್ನು ತಿಳ್ಕೊಳ್ಳೋಣ. ಕೊಟ್ಟ ಕುದುರೆ ಅಂತಂದ್ರೆ ಏನಪ್ಪ? ಇಲ್ಲಿ ಎರಡು ಅರ್ಥ. ಒಬ್ಬ ವೀರನಾದವನಿಗೆ ಒಂದು ಹೊಸದಾದ ಕುದುರೆಯನ್ನು ತಂದು ಇದನ್ನು ಪಳಗಿಸುವಂತ ಬಿಡ್ತಾರೆ. ಅವನು ಬಹಳ ಬಡಾಯಿ ಜಂಬ ಕೊಚ್ಕೋತಿರ್ತಾನೆ, ನನಗೆ ಯಾವ ಕುದುರೆ ಬೇಕಾದ್ರೂ ಕೊಡಿ, ನಾನು ಆ ಕುದುರೆಯನ್ನು ಪಳಗಿಸ್ತೀನಿ, ಸವಾರಿ ಮಾಡ್ತೀನಿ ಅಂತ. ಈ ಬಡಾಯಿ ಕೊಚ್ಚುಗಳವನಿಗೆ ಒಂದು ಕುದುರೆ ತಂದು ನಿಲ್ಲಿಸಿ ಕುದುರೆನ ಸವಾರಿ ಮಾಡಂದರೆ ಅವ ಹೇಳ್ತಿದ್ದ ಬಡಾಯಿ ಕೊಚ್ಚುಗಳನ್ನು, ಈ ಕುದುರೆನ ನಾನು ಸವಾರಿ ಮಾಡ್ತಿದ್ದೆ, ಆದರೆ ಆ ಕುದುರೆ ಮೇಲೆ ಹಾಕಕ್ಕೆ ನನ್ನ ಹತ್ರ ಒಂದು ತಡಿ ಅದ, ಅಂದರೆ ಜೀನ್ ಅಂತಾರೆ ಅದಕ್ಕೆ. ಆ ತಡಿಗೂ ಈ ಕುದುರೆಗೂ ಹೊಂದೋದಿಲ್ಲ, ನನ್ನ ತಡಿಗೂ ಒಂದು ಕುದುರೆ ತೊಗೊಂಬರ್ರಿ ಅಂತಿದ್ದ. ಇನ್ನೊಂದು ಕುದುರೆ ತಂದು ಕೊಟ್ರೆ ಅದಕ್ಕೂ ಹಂಗ ಅಂತಿದ್ದ. ಅಂದ್ರೇನು, ಅವನು ಬರೀ ಬಡಾಯಿ ಮಾತುಗಾರ, ಅವನು ವೀರ ಅಲ್ಲ, ಕುದುರೆ ಸವಾರನೇ ಅಲ್ಲ. ಹೀಗೆ ಜೀವನದೊಳಗೆ ಅನೇಕರು ಬರೀ ಬಡಾಯಿ ಜೀವನವನ್ನು ಮಾಡ್ತಾ ಇರ್ತಾರೆ. ಇದು ಬಹಿರಂಗದ ವಾಚ್ಯಾರ್ಥ. ಲಕ್ಷ್ಯಾರ್ಥ ಏನಪ್ಪ ಅಂತ ಹೇಳಿದರೆ, ಕೊಟ್ಟ ಕುದುರೆ ಅಂದರೆ ಏನು? ನಮ್ಮ ದೇಹವೇ ಒಂದು ಕುದುರೆ, ಒಳಗಿರ್ತಕ್ಕಂಥ ಜೀವಾತ್ಮ ಏನಿದ್ದಾನಲ್ಲ ಅವನೇ ಇದರ ಸವಾರ.
ಈಗ ನಾವು ಈ ಜನ್ಮವನ್ನು ಪಡೆದು ಬಂದಿದ್ದೇವೆ. ಈ ಜೀವಾತ್ಮನು ಈ ದೇಹವನ್ನು ಪಡೆದು ಬಂದ ಮೇಲೆ ಈ ದೇಹ ಎನ್ನತಕ್ಕಂಥ ಕುದುರೆಯನ್ನು, ಈ ಪಂಚೇಂದ್ರಿಯಗಳು ಅನ್ನತಕ್ಕಂಥ ಕುದುರೆಗಳನ್ನು, ಅಂತರಿಂದ್ರಿಯಗಳು ಎನ್ನತಕ್ಕಂಥ ಮನಚಿತ್ತ ಬುದ್ಧಿ ಅಹಂಕಾರ ಎನ್ನುವ ಕುದುರೆಗಳನ್ನು, ಈ 9 ಕುದುರೆಗಳನ್ನು, ದೇಹ ಎನ್ನುವ ಕುದುರೆಯನ್ನು ಪಳಗಿಸಿ ಅವುಗಳನ್ನು ಸವಾರಿ ಮಾಡಬೇಕು. ದೇಹ ಒಂದು ಕುದುರೆ, ಪಂಚೇಂದ್ರಿಯಗಳು 5 ಕುದುರೆ, ಅಂತರಿಂದ್ರಿಯಗಳು 4 ಕುದುರೆ, ಒಟ್ಟು 10 ಕುದುರೆಗಳನ್ನು ಜೀವಾತ್ಮನು ಪಳಗಿಸಬೇಕು, ಸವಾರಿ ಮಾಡಬೇಕು. ಆದರೆ ಇವನಂತಾನೆ ಆ ಇಂದ್ರಿಯಗಳು, ಆ ದೇಹಗಳು, ಅಂತರಿಂದ್ರಿಯಗಳು ಯಾವ ಕಡೆ ಕರ್ಕೊಂಡು ಹೋಗ್ತಾವ ಆ ಕಡೆ ಹೋಗಿಬಿಡ್ತಾನೆ. ಇವ ಅವುಗಳನ್ನು ಸವಾರಿ ಮಾಡೋದಿರಲಿ, ಅವೇ ಇವನನ್ನು ಕರ್ಕೊಂಡೋಗಿ ಗಟಾರಕ್ಕೆ ಕೆಡಿಬಿಡ್ತಾವೆ. ಅಂದ್ರೇನು, ಒಂದು ಜನ್ಮ ಮುಗೀತು, ಇನ್ನೊಂದು ಜನ್ಮ ಹುಟ್ಟು ಬರಬೇಕು. ಈ ನೀವು ಜನ್ಮದಲ್ಲೇ ನಾವು ಸಾರ್ಥಕವಾದ ಬದುಕನ್ನು ಬದುಕೋದಿಲ್ಲ. ಇದು ಪ್ರತ್ಯಾಹಾರವಾದ ಜೀವನವಲ್ಲ. ನಮ್ಮ ಶರೀರ ಇಂದ್ರಿಯಾದಿಗಳಿಗೆ ಸದ್ಭಕ್ತಿ, ಸುಜ್ಞಾನ, ಸನ್ನಡತೆ, ಸದಾಚಾರ, ಸದ್ಗುಣ ಇವೆಲ್ಲವನ್ನು ಕೂಡ ಕಲಿಸಿ ಆ ಸದ್ಭಕ್ತಿ ಸುಜ್ಞಾನ ಮಾರ್ಗದೊಳಗೆ, ಸುವಿಚಾರದ ಪಥದೊಳಗೆ ನಾವು ಸಾಗಬೇಕಾಗ್ತದೆ. ಆದ್ದರಿಂದ ಇದನ್ನು ಹೇಳ್ತಾ ಇದ್ದಾರೆ. ಇದು ಧ್ವನಿ. ಕೊಟ್ಟ ಕುದುರೆಯ ಏರಲರಿಯದೆ ಮತ್ತೊಂದು ಕುದುರೆಯ ಬಯಸುವರು ವೀರರೂ ಅಲ್ಲ, ಧೀರರೂ ಅಲ್ಲ. ವೀರ ಯಾರು, ಧೀರ ಯಾರು ಎಂಬುದಾಗಿ ಹೇಳಿದರೆ, ದೇಹ ಎನ್ನುವ ಕುದುರೆಯನ್ನು ಪಳಗಿಸಬೇಕು ಜೀವಾತ್ಮನು. ಪಂಚೇಂದ್ರಿಯಗಳು, ಅಂತರಿಂದ್ರಿಯಗಳು ಎನ್ನುವ ಇವು ಕುದುರೆಗಳನ್ನು ಕೂಡ ಜೀವಾತ್ಮನು ಸವಾರಿ ಮಾಡಬೇಕು. ತನ್ನ ಅಂಕೆಯಲ್ಲಿ ತನ್ನ ಇಂದ್ರಿಯಾದಿಗಳನ್ನು, ಮನಚಿತ್ತ ಬುದ್ಧಿ ಅಹಂಕಾರಾದಿಗಳನ್ನು ಹತೋಟಿಯಲ್ಲಿರಿಸಿಕೊಂಡು ಆತ್ಮನು ಜ್ಞಾನ ಮಾರ್ಗದಲ್ಲಿ ಸಾಗಬೇಕು. ಇದನ್ನು ಅಲ್ಲಮ ಪ್ರಭುದೇವರು ಕೊಟ್ಟ ಕುದುರೆಯ ಏರಲರಿಯದೆ ಮತ್ತೊಂದು ಕುದುರೆಯ ಬಯಸುವರು ವೀರರೂ ಅಲ್ಲ, ಧೀರರೂ ಅಲ್ಲ. ವೀರನಾದವನು, ಧೀರನಾದವನು ದೇಹ, ಇಂದ್ರಿಯ, ಅಂತರಿಂದ್ರಿಯಗಳನ್ನು ಸವಾರಿ ಮಾಡ್ತಾನೆ. ಯಾರು ಸವಾರಿ ಮಾಡಲ್ಲ. ಅಲ್ಲಮ ಪ್ರಭುದೇವರ ವಚನ ಮುಂದುವರಿತದೆ. ಕೊಟ್ಟ ಕುದುರೆಯ ಏರಲರಿಯದೆ ಮತ್ತೊಂದು ಕುದುರೆಯ ಬಯಸುವರು ವೀರರೂ ಅಲ್ಲ, ಧೀರರೂ ಅಲ್ಲ. ವೀರ ಯಾರಪ್ಪ? ಮೂರು ಲೋಕವೆಲ್ಲವೂ ಹಲ್ಲಣವ ಹೊತ್ತುಕೊಂಡು ಬಳಲುತ್ತಾ ಇದ್ದಾರೆ ಗುಹೇಶ್ವರ. ಮೂರು ಲೋಕದವರೆಲ್ಲರೂ ಕೂಡ ನಾನು ತಡಿಗೊಂದು ಕುದುರೆಯನ್ನು ತಂದುಕೊಡಿ, ನಾನು ಈ ಜನ್ಮದಲ್ಲಿ ಪರಮಾತ್ಮನ ಪಡ್ಕೊಳ್ಳಲ್ಲ, ಇನ್ನೊಂದು ಜನ್ಮದಲ್ಲಿ ಬಂದು ಪಡ್ಕೊಳ್ಳುತ್ತೇನೆ. ಇದು ಕಾರಣ ನೆರೆ ಮೂರು ಲೋಕವೆಲ್ಲವೂ ಹಲ್ಲಣವ ಹೊತ್ತುಕೊಂಡು ಬಳಲುತ್ತೈದಾರೆ ಗುಹೇಶ್ವರ. ಯಾರು ಈ ಜನ್ಮದಲ್ಲಿ ಸತ್ಯ ಸಾಕ್ಷಾತ್ಕಾರವನ್ನು ಮಾಡಿಕೊಂಡು ಅನುಭಾವ ಮಾರ್ಗದಲ್ಲಿ ಮುಂದೆ ಸಾಗುವುದಿಲ್ಲ, ಅವರು ವೀರರಲ್ಲ, ಅವರು ಧೀರರಲ್ಲ. ಹೀಗೆ ಪ್ರತ್ಯಾಹಾರ ಎನ್ನುವ ವಿಷಯದ ಬಗ್ಗೆ ಅಲ್ಲಮ ಪ್ರಭುದೇವರ ಅನೇಕ ವಚನಗಳಲ್ಲಿ ಈ ರೀತಿಯಾಗಿ ಮಾಹಿತಿ, ಅರಿವು, ಸುಜ್ಞಾನ ಸಿಗುತ್ತದೆ. ಈಗ 6 ಉಸಿರಾಟಗಳು ಧ್ಯಾನ.
ಶಿವನೊಲಿದನೀಗ.
ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು. ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ 10 ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.